ಮತ್ತೆ ಮುಖ ಹೀಗಿರ್ಬಾರ್ದು, ಒಂಚೂರು ಎಣ್ಣೆ ಹಾಕೊಂಡು ಎಣ್ಣೆ ಹಾ ನೆತ್ತಿಗೆ ಮತ್ತು ಪಾದಕ್ಕೆ ಹಾಯಾಗಿ ನಿದ್ದೆ ಮಾಡು.
ಯಾವುದು ತಂದಿಟ್ಟಿದ್ದೀರಾ? ಹಾ ಹಾ ಹಾ, ನಾನು ನಿಶ್ಚಿಂತನಾಗಿರ್ತೇನೆ.
ಐದು ವಿಷಯ ಬಿಡು,
ಬಿಟ್ಟೋಗ್ತಾ ಬರಬೇಡ, ಕರಿಬೇಡಿ.
ಬಿಟ್ಟು ಬಿಡ ಆ ವಿಷಯ. ಆಯ್ತು, ಹೋಗು. ಪಡೆದ ಪರಾಕ್ರಮ ಗಂಧೀರವ ಇರುವಂತ ಸ್ಥಳ ನಾಮ
ಬರ್ಲಿಲ್ಲ. ದ್ವಾರಕಾಪುರ, ದ್ವಾರಕಾವತಿ,
ದ್ವಾರಕಾವತಿಗೆ ಯಾರು ಅಂತ ಕೇಳಿದ್ದೀರಿ?
ಕೃಷ್ಣ ಬಲರಾಮ.
ನೀವು ನಮ್ಮ ಜೀವಮಾನ ತೆಗೆದದ್ದೇ ನೀವು. ಇಲ್ಲೇ ಹೋದ್ರೆ ಇಷ್ಟೊತ್ತಿಗೆ ನಮ್ಮಂತವ್ರಿಗೂ ಹೆಸರು ಬರ್ತಿತ್ತು. ಅಲ್ಲಿಂದ ಇಲ್ಲಿಗೂ ನೀವು ಅದೊಂದು ಎರಡು ಹೆಸರು ಹೇಳ್ಕೊಂಡಿದ್ರಿ ಬಿಟ್ಟರೆ ಮೂರನೇ ಹೆಸರು ಹೇಳಿದ್ರೆ ನಿಮ್ಗೆ ಸಂಬಳ ಸಿಗುದಿಲ್ಲ ಹೇಳು ತಲೆ ಬಿಸಿ.
ಯಾರ ಏನ್ ಹೇಳ್ತೀರಿ?
ಎಂತ ಮಾತಾಡ್ತೀರಿ? ಕೃಷ್ಣ ಬಲರಾಮ ಇಬ್ಬರು ಇದ್ರೆ ರಾಜ್ಯ ಆಗ್ತದ?
ಅದಿಲ್ಲ.
ಯಾರಲ್ಲಿ ಕೇಳ್ಕೊಂಡು ಒಳಗೋಗಿ ಅವರೇ ತರುದಾ? ಪ್ರತಿಯೊಬ್ಬರು ಬೇಕು. ಒಂದೇ ಮಾತು ಹೇಳ್ತೇನೆ ಭಾಗವತ್ರೆ, ರಥ ನಿಮ್ಮದ್ದಿರಬಹುದು, ಆದರೆ ನೀವು ಹೋಗಿ ಬರೋ ಗಾಡಿ ಸುದ್ದಿ ಹೇಳುವುದು ನಾನು.
ಏನು? ಹಾ ಹಾ,
ಸಾರಥಿ ಪ್ರಾಮುಖ್ಯ.
ಹೌದಪ್ಪ
ಯಾಕೆ ಹೇಳಿ? ನೀವು ತಾನು ದೊಡ್ಡ ಭಾಗವತ, ನಿಮ್ ಪ್ರಾಣ ಇರುವುದು ಅವನ ಕೈಲಿ.
ಹೌದಪ್ಪ.
ನೀವು ಗಾಡಿಗೆ ಎಷ್ಟು ಹಣ ಹಾಕಿದ್ರಿ ಅನ್ನೋದು ಮುಖ್ಯ ಅಲ್ಲ.
ಹಾ
ಸರಿ ನೆನ್ಪಿಟ್ಕೊಳ್ಳಿ.
ಹಾ
ನಿಮ್ಗೆ ಸ್ವಲ್ಪ ಜೋರು ಓಡಿಸಿದ್ರು ಗಡ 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 ನಡುತ್ತದೆ ನಿಮ್ಗೆ. ಮೇಲ್ಗೆ ಮೇಲ್ಗೆ ನಿಮ್ಮ ಗೋಳಿ ಯಾರಿಗೂ ಬೇಡ. ಇಲ್ಲಿ ದೊಡ್ಡ ಭಾಗವತ ಅಲ್ಲೇ ಆಗ್ತದ್ ನೀವು. ಅದಕ್ಕೆ ಹೇಳ್ತಾ ಇದ್ದೆ, ಅದಕ್ಕೆ ಹಣ ಹಾಕಿದ್ ನೀವಿರ್ಬಹುದು, ಬೇಕಾದಷ್ಟು ಬೆಲೆ ಇರ್ಬಹುದು ಅದಕ್ಕೆ.
ಹಾ, ಹೌದಪ್ಪ.
ಆದ್ರೆ ಒಂದು ಗುತ್ತಿ ತಿಳ್ಕೊಳ್ಳಿ, ಮೊದಲ ರಥ ಹತ್ತುವುದು ಯಾರು? ಸಾರಥಿ.
ಸಾರಥಿ, ಹೌದಪ್ಪ.
ಹೌದಾ? ಕೊನೆ ರಥದಿಂದ ಇಳಿಯುವುದು ಯಾರು?
ಸಾರಥಿ.
ಸಾರಥಿ.
ಹಾ,
ಹಣ ಹಾಕದವ ಮೊದಲು ಕೂತ್ಕೊಂಬುದು, ತಡೆದು ಕೂತು ಬೇಗ ಇಳಿಯುವುದು.
ಹೌದಪ್ಪ
ಹೆಚ್ಚೊತ್ತು ಕೂತ್ಕೊಳ್ಳೋದು ಯಾರು? ಸಾರಥಿ.
ಹೌದಪ್ಪ.
ಅದ್ ನೆನ್ಪಿಟ್ಕೊಳ್ಳಿ.
ಹ್ಮ್
ನಿಮ್ಗೆ ದುರಹಂಕಾರ ಬೇಡ. ಯಾವ್ಯಾವ ಕೆಲಸಕ್ಕೆ ಯಾರ್ಯಾರು ಬೇಕು ಅವರೇ ಬೇಕು, ಅವರಿದ್ರೆ ಮಾತ್ರ ಬೆಲೆ.
ಹ್ಮ್, ಹೌದು,
ಅದು ಬಹಳ ಮುಖ್ಯ. ಮತ್ತೆ ಆ ಸ್ಥಾನದಲ್ಲಿ ಇದ್ದವನಿಗೆ ಏನು ಯೋಗ್ಯತೆ ಉಂಟು ಎನ್ನುವುದ್ರ ಮೇಲೆ ಬೆಲೆಯ ಬಿಟ್ಟರೆ ಆ ಜಾಗದ ಬೆಲೆ ಅಂತಲ್ಲ.
ಉಂಟಾ? ಹ್ಮ್ ಹ್ಮ್
ಇವತ್ತು ನಮ್ಮ ಕೃಷ್ಣನಿಗೆ ತಲೆ ಬಂತ, ನಾನು ಒಪ್ಪಿದ್ದೇನೆ ಅಂತ ಇವತ್ತು ಗೊತ್ತಾಯ್ತಾ?
ಹ್ಮ್,
ಎಲ್ಲಿವರೆಗೆ ಅಂತ ಹೇಳಿದ್ರೆ ಸ್ವಾಮಿ, ನನಗೂ ಅವನ ಬಗ್ಗೆ ಅನುಮಾನ ಇತ್ತು.
ಹಾ, ಹ್ಮ್,
ಜನ ಅವನನ್ನು ದೇವರು ಅಂತಲೂ ಹೇಳುವವರಿದ್ದಾರೆ
ಹೌದಪ್ಪ ಹೌದಪ್ಪ.
ಅಲ್ಲ, ದೇವರು ಅಂತ ಹೇಳುವವರು ಇದ್ದಾರೆ.
ಹ್ಮ್
ದೇವರೆಲ್ಲ ಎಂಥದ್ದು ಇಲ್ಲಿ ಕೆಲಸ ಇಲ್ವ, ದೇವರೆಲ್ಲ ಹೀಗೆ ಮಾಡ್ತಾನ ಕೇಳುವವರು ಇದ್ದಾರೆ.
ಹಾ,
ನನಗೆ ಸತ್ಯ ದ್ವಂದ್ವಾಗಿತ್ತು.
ಹ್ಮ್
ಇವತ್ತಿತ್ಯರ್ಥ ಆಯ್ತು ನೋಡಿ. ಗೈನನ್ನು ಹುಡುಕಿಸಿದ್ದ ದೇವರಿಗೆ ಹೌದು ಅಂತ ಆದ್ರೆ ಗಯ ಎಲ್ಲಿದ್ದ ಅಂತ ಗೊತ್ತಾಗ್ಬೇಡವಾ?
ಹಾ.
ಮತ್ತೆ ಅವನ ವಿಚಿತ್ರ ಏನು ಗೊತ್ತಾ?
ಏನು?
ಒಂದೊಂದು ಸಲ ಅವನು ಕಲ್ಲು ಹೊಡೆದತ್ತಾಗ ಹೋಗ್ತದೆ. ವಾಯ್, ಈಗ ವಸ್ತ್ರಾಪಹಾರ ಸನ್ನಿವೇಶ ನೆನಪು ಮಾಡ್ಕೊಳ್ಳಿ.
ಹೌದಪ್ಪ, ಎಲ್ಲೋ ಕೂತ್ಕೊಂಡು.
ಆ ಆ ಪಾಪ ಅಲ್ಲೇ ದ್ರೌಪದಿ ಸೀರೆ ಕೈ ಹಾಕಿದ್ದ, ಅವ್ನು ಗೊತ್ತಾಯ್ತು ಅವನೇ ಕೊಟ್ಟ ಅನ್ನೋ ಪ್ರತೀತಿ ಬಂತು. ಹಾಗಿದ್ರೆ ದೂತದ ಬ್ರಾಹ್ಮಣರು ಪ್ರಾಮಾಣಿಕವಾಗಿ ಪಾಂಡವರು ಸರ್ವನಾಶ ಆಗುವ ಕಾಲಕ್ಕೆ ಅವನು ಗೊತ್ತಾಗ್ಲಿಲ್ವಾ? ಅಂದ್ರೆ ಎಲ್ಲೋ ಕಲ್ಲು ಹೊಡೆದದ್ದು ತಾಗುವುದು ಅಂತ ಹೇಳಿದ್ದದಕ್ಕೆ ನಾನು ತಿಳ್ಕೊಂಡಿದ್ದು ಇವತ್ತು ಸತ್ಯ ಗೊತ್ತಾಯ್ತು.
ಹ್ಮ್ ಹ್ಮ್
ಆದ್ರಿಂದ ಆ ಮಾತನ್ನು ನಂಬ್ಕೊಂಡಿರ್ಬೇಕಾದದ್ದಿಲ್ಲ. ಇವತ್ತು ನನಗೆ ಬೇಸರ ಯಾಕೆ ಕೇಳಿ, ನಾನು ಸಾರಥಿಯಾಗಿ ಕೂತ್ಕೊಂಡಿರ್ತ, ಹಿಂದ್ಗಡೆ ಕೃಷ್ಣ ಕೂತಿರ್ತ, ನಾ ರಥ ಓಡಿಸ್ಕೊಂಡು ಹೋಗ್ತಾ ಇರ್ತೆ.
ಹ್ಮ್. ಹೌದು.
ದಾರಿಯಲ್ಲಿ ಬರುವಾಗ ಕಂಡ್ ಕಂಡವರು ನಮಸ್ಕಾರ ಹೇಳುದು, ನನ್ನ ಲೆಕ್ಕ ನಂಗೆ ಕೊಟ್ಟರು ಅಂತ.
ಸರಿ ಸರಿ. ಹಾ.
ಮುಂದೆ ಕೂತಿರ್ತನ, ಹೌದು ನಮಸ್ಕಾರ ಹೇಳುದು. ನಾವು ಚಮ್ಮಟ್ಟಿಗೆ ಬಿಟ್ಟು ಕೆಲವು ಸಲ ನಮಸ್ಕಾರ ಕೊಟ್ಟದ್ದು.
ಹ್ಮ್
ಆ ಮುಂದಿದ್ದವ ಏಯ್ ಹೇಳಿ ಹಿಂದಿದ್ದ ಕೃಷ್ಣಿಗೆ ಕೈ ಮುಗಿಯುದು. ಇದು ಎಲ್ಲಿವರೆಗೆ ಬಂದಿದೆ ಅಂತ ಇದ್ರೆ, ನಾವು ಒಬ್ಬನೇ ದಾರಿಯಲ್ಲಿ ಹೋಗುವಾಗ ಯಾರಾದ್ರೂ ನಮಸ್ಕಾರ ಕೊಟ್ಟರೆ ನಾ ತಿರುಗಿ ನೋಡೋ ಪರಿಸ್ಥಿತಿ ಬಂದಿದೆ.
ಹ್ಮ್. ಹಾ.
ಹಿಂದೆ ಕೃಷ್ಣ ಇದ್ನ ಮತ್ ನಮ್ಗೆ ಈಗ ಬೇಡ ಅಲ್ಲ, ಇದು ನಮ್ಗೆ ಮಾನಸಿಕವಾದದ್ದು. ಆದ್ರೆ ಇವತ್ತು ಅವಕಾಶ ಉಂಟು, ಈಗ ಹೊರಟು ನಿಂತಿದ್ದೇನೆ.
ಹ್ಮ್
ಪಾಂಡವರು ಬಲಾಢ್ಯರೇ, ಆದ್ರೂ ನಂಗೆ ಹೆಸರು ಮಾಡುವ ಕಾಲ.
ಹ್ಮ್.
ನಾವೊಂದು ಮಾತು ಹೇಳಿದ್ದೇನೆ, ಭೀಮಾರ್ಜುನರು ಎಲ್ಲಾದ್ರೂ ಯುದ್ಧಕ್ಕೆ ಬಂದ್ರು ಅಂತ ಇಟ್ಕೊಳ್ಳಿ, ಬಂದ್ರೆ ಬರುವುದಿಲ್ಲ, ಬಂದ್ರೆ ಅವರನ್ನು ನೈತಿಕವಾಗಿ ಕೊಲ್ಲಿಕ್ಕೆ ನಮ್ಗೆ ಗೊತ್ತು.
ಅಂದ್ರೆ ನೈತಿಕವಾಗಿ.
ಅಪ್ಪನ ಸುದ್ದಿ ತೆಗಿತೆ. ಯುದ್ಧ ಮಾಡುವ ಗೋತ್ರ ಸೂತ್ರ ಪ್ರವರ ಮೂರು ಹೇಳ್ಬೇಕು.
ಹಾ.
ಹೇಳಿ ನಿನ್ನ ಅಪ್ಪನ ಹೆಸರೇನು ಅಂತ ಕೇಳಿದ್ರೆ ಒಂದೊಂದು ಅಪ್ಪನ ಸುದ್ದಿ ಹೇಳ್ತಾರೆ ಅವರು. ತಲೆ ಎತ್ತಲಿಕ್ಕುಂಟ. ಆ ಸ್ಥಿತಿ ನಿರ್ಮಾಣ ಮಾಡಿ ಆದ್ರೂ ಗೈನನ್ ತರಬೇಕು, ನಮ್ಮ ಒಂದು ಗೌರವ ಇಟ್ಕೊಳ್ಬೇಕು.
ಸರಿ. ಹ್ಮ್.
ಆದ್ರೆ ಒಂದು ನನಗೆ ಅಷ್ಟಷ್ಟು ಹೊತ್ತಿಗೆ ನೆನಪಾಗುದಿಲ್ಲ. ನಮ್ಮ ಗ್ರಾಚಾರಕ್ಕೆ ನೆನಪು ಹೋಯ್ತು ಅಂತಾದ್ರೆ ನೀವು ಅಪ್ಪನ ಸುದ್ದಿ ಒಂದು ನೆನಪು ಮಾಡ್ಬೇಕು.
ಹಾ. ನೆನ್ಪು ಮಾಡ್ತೇನಪ್ಪ.
ಅವ್ರು ಜೋರಾಗುವ ಮೊದಲು ಕೈ ಎತ್ಕೊಂಡು ಬಂದ್ರೆ ಆ ಕ್ಷಣಕ್ಕೆ ನೆನಪು ಮಾಡಿ.
ಹಾ.
ಆದ್ರೆ ಬಾಯಿ ಬಿಟ್ಟು ಅಪಾಯ ಅಪಾಯ ಹೇಳ್ಬೇಡಿ, ಅಪ್ಪ ಅಷ್ಟೇ ಸಾಕು.
ಮೊದಲೇ
ಅಂದ್ರೆ ಭಾಗವತರು ಹೇಳ್ಕೊಡ್ತೀವಿ ಹೇಳ್ದ ಅಂತ ಆಗ್ಬಾರ್ದು.
ವಿಶೇಷ ಸಂಬಳ ಕೊಡ್ಬೇಕು.
ಹಾ, ಕೊಡುವ ಕೊಡುವ, ನಿಮ್ಗೆ ಕೊಟ್ಟದ್ರಲ್ಲೇ ತುಂಡು ಮಾಡುವ. ಆಗ ನೀವು ಹೇಳಿ ಅದು ಏನು ಅಂತ ನೋಡ್ಕೊಳ್ತೇನೆ. ಇನ್ನು ತಡ ಮಾಡುವುದಲ್ಲ.
ಹಾ.
ಅರ್ಧ ಬರೀ ಹಾಗೆ.
ರಥವೇರಿ ಬಂದ ಸಾರಥಿ ಮುದದಿಂದ, ರಥವೇರಿ ಬಂದ ಸಾರಥಿ ಮುದದಿಂದ, ಅತಿ ವೇಗದಿಂದ, ಅತಿ ವೇಗದಿಂದ, ಅತಿ ವೇಗದಿಂದ ಕಾಮ್ಯಕವನ ಕೈ
ಬಂದು ನಿಂತದ್ದೇ ಪಾಂಡವರು ಇದ್ದಂತ ತಾಣ. ಗೊತ್ತಾದದ್ದು ಹೇಗೆ ಗೊತ್ತಾ? ಅಲ್ಲಲ್ಲಿ ಲತೆ ಬಳ್ಳಿಗಳೆಲ್ಲ ನೋಡಿದ್ರ ಈ ಗಡ್ಡೆಗಣಸು ಬಿಡುವಂಥದ್ದೆಲ್ಲ ಸತ್ತು ಹೋಗಿದೆ. ಅದರ ಅರ್ಥ ಪಾಪ ಇವರು ಹೊಟ್ಟೆಗಿಂದ ಕಿತ್ಕೊಂಡು ತಿಂದದ್ದು. ಅದರಲ್ಲೂ ಆ ಭೀಮನಿಗೆ ಎಷ್ಟಿದ್ರು ಸಾಕಾಗುವುದಿಲ್ಲ. ಹಾಗಂತ ಅಕ್ಷಯ ಪಾತ್ರೆ ಉಂಟು, ಅದು ಎಲ್ಲ ಹೊತ್ತಿಗೂ ಇರುವುದಿಲ್ಲ. ಹಾಗಾಗಿ ಸರ್ವನಾಶ ಆಗಿದೆ. ವನಪ್ರಾಂತ್ಯ ಹಾಳು ಮಾಡಿದ್ದಾರೆ. ಬಂದು ನಿಂತದ್ದು ಗುಡಿಸಲು ಕಾಣ್ತಾ ಉಂಟು. ಮನೆಗೆ ಬಂದವರು ಮಾತಾಡಿಸುವ ಕ್ರಮ ಉಂಟ ನೋಡುವ.
ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ, ಎಷ್ಟೊತ್ತಿಗಾದ್ರೂ ಬೇಡುವುದಕ್ಕೆ ಬಂದು ಬಿಡ್ತಾರೆ.
ಸೋಮವಾರ ಅಂತಿಲ್ಲ, ಶನಿವಾರ ಅಂತ ಇಲ್ಲಂತೆ. ಬೇಡುವವರು ಯಾರ ಮನೆಗಾದ್ರೂ ಹೋದಾರು ಭೀಮ ಇದ್ದಲ್ಲಿ ಬಂದಾರ. ಪಾಪ ಬೇಡುವವರು ಜೋಳಿಗೆಗೆ ಕೈ ಹಾಕಿದ್ರು ಹಾಕ್ತಾನ, ಅದರಲ್ಲಿದ್ದ ತಕ್ಕ ತಿಂದ್ರು ತಿಂದ. ತಲೆ ಸರಿ ಇದ್ದ ಬೇಡುವವರು ಯಾರು ಇಲ್ಲಿ ಬರ್ಲಿಕ್ಕಿಲ್ಲ.
ಏನೇ ಆಗಲಿ ಬಂದದ್ದು ನಮ್ಮಲ್ಲಿಗಲ್ವ, ಯಾರು ಅಂತ ನೋಡ್ತೇನೆ. ಓ ಹೋ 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 ಹೋ, ದಾರುಕ.
ಓ ಹೋ ಹೋ, ರಥ ಎಲ್ಲ ಮಾಡಿದೆ ನೀನು. ಕೊನೆಗೆ ದಾರಕ್ಕ ಎಂತ ನಿಮ್ಮನೆ ಕೆಲಸದವನ ಅಲ್ಲ, ನೀವು ಆ ಕೆಲಸದಾಗ ಬಂದ್ರು ಬಿದ್ದವನ ಏನೋ?
ದಾರುಕ ಅಲ್ಲ, ಹಾಗಲ್ವೋ, ಯಾರೋ ಇರ್ಬೋದು ಅಂತ ನಾನು ಒಮ್ಮೆ
ಯಾರು ಅಲ್ಲ, ಒಂದು ಮನೆಗೆ ಬಂದವರು ಒಂದು ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ವಾ?
ನನ್ನ ಸಲಿಗೆಯಿಂದ ಹೇಳಿ
ಸರಿಗೆ ಅಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ದಾರುಕ
ಹಾ, ಯಾರು ನಮ್ಮ ಇಲ್ಲ, ಬೇಡ ಬೇಡ ಬೇಡ
ತಪ್ಪಾಯ್ತಾ? ಗೌರವ ಅಂತ ಹೇಳಿ ಓ ದಾರುಕನವರೇ,
ಬೇಡ, ಅಗತ್ಯ ಇಲ್ಲ. ಮೊದಲು ಹೇಳಿದ್ದು ಯಾವುದು? ದಾರುಕ.
ದಾರುಕ
ಹೇಳ ಭೀಮ, ಹೇಳ ಹೇಳ.
ಸಲಿಗೆಯಿಂದ ಹೇಳು.
ನಾನು ಸರಿಗಿಲ್ಲ ಭೀಮ.
ಆ ದಾರುಕ ಬಾ ಹೀಗೆ
ಎಂತ ಎಂತ ಮಾಡ್ತಿದ್ಯೋ? ಹಾ, ಓ ಬರ್ಬೇಕಾ?
ಕುಳಿತುಕೊಳ್ಬೇಕು, ಇಲ್ಲಿಯೇ ಕುಳಿತುಕೊಳ್ಳು.
ಎಲ್ಲ ಕುತ್ಕೋಬೇಕು ಬಂಡೆಗಳ ಮೇಲೆ.
ಹೌದು,
ನಾನು ಕೂತ್ಕೊಳ್ಳಿಕ್ ಬಂದದ್ದಲ್ಲ, ನಿಮ್ಮಲ್ಲಿ ನಾಲ್ಕಕ್ಷರ ಓದ್ಲಿಕ್ಕೆ ಬರುವುದು ಯಾರಿಗೆ?
ಮತ್ತೆ ಯಾರಿಗೂ ಬರುವುದಿಲ್ಲ.
ಅಂತ ನಿರಕ್ಷರ ಕುಕ್ಷಿಗಳೇ.
ಅದರ ಅರ್ಥ ಹಾಗಾಗ್ತದೆ.
ಮತ್ತೆಂತದ್ದು?
ನಾಲ್ಕೇ ಅಕ್ಷರ ಅಲ್ಲ, ಸಂಪೂರ್ಣ ಕಲ್ತವರೇ ಅಲ್ಲ, ಎಲ್ಲ ಹೆಚ್ಚಿನ ಅಭ್ಯಾಸದವರೇ.
ಹೆಚ್ಚಿನ ಅಭ್ಯಾಸ ಮಾಡಿದವರೇ ಇರುವುದು ಅಲ್ಲ.
ಹೌದು,
ಎಲ್ಲ ಮುದ್ರೆ ಒತ್ತದ ಪತ್ರಿಕೆ ಹಿಡ್ಕೊಂಡಿದ್ರಿ ನೀವೆಲ್ಲ ಅಲ್ಲ?
ಎಲ್ಲರೂ ಕಲ್ತಿದ್ದಾರೆ.
ಈ ವಿಷಯದಲ್ಲಿ ಇಷ್ಟಿಷ್ಟು ತಗೊಂಡಿದ್ರಿ ಅಂತ. ಹೋಗ್ಲಿ ಬಿಡು, ತಗೊಳ್ಳಿ.
ಏನು ವಿಶೇಷ ಉಂಟು?
ಉತ್ತರ ಉತ್ತರ ಬೇಕು, ಉತ್ತರ ಉತ್ತರ ಓದಿ ಉತ್ತರ ಕೊಡ್ಬೇಕು.
ಯಾವತ್ತೂ ಇದನ್ನೆಲ್ಲ ಹಿಡ್ಕೊಂಡು ತಿರುಗ್ದವನೇ ಅಲ್ಲ ನೀನು.
ಇವತ್ತೇ ಹಿಡ್ಕೊ ಬಂದೆ.
ಹೌದು,
ಹಾ, ಇದು ಸರಿ ಮಾಡಿ ಓದು.
ಕುಂಬಿನಿಗೆ ರಾಜಾಧಿರಾಜ
ತಲಕಾಯಿ ಹಾಕಿ ಕೆಳಗೆ. ಹೆಚ್ಚಿನ ಅಭ್ಯಾಸ ಮಾಡಿದ್ದು ಒಂದೆಲ್ಲ ನೋಡುವಂತಲೇ ಆಗತ್ತೆ. ತೀರ್ಥ.
ಕುಂಬಿನಿಗೆ ರಾಜಾದಿರಾಜ ಶಶಿವಂಶದೊಳು ಸಂಭ್ರಮದಿ ಮೆರವರವಿ ಸೋನುವಿನ ತನಯನೆಂಬ ಭಾವದಂ ಏಕೋಭಾವದಿಂ ಕಮಲಾಂಬಕಂ ಕೈ ಮುಗಿವೆನು. ನಂಬುಗೆಯ ಕೊಟ್ಟು ಕೈಯನ್ನು ಬಿಟ್ಟು ಕಳುಗದಿರೆ ನಂಬು ನೀ ಎನ್ನ ತನುವು ಅಗ್ನಿ ಒಪ್ಪಿಸುವೆ. ಹೇ ವಿಳಂಬಿ ಸಂವತ್ಸರದ ಚೈತ್ರ ಸೋಮಗ್ರಹಣ ಯೋಗದೊಳ್ ಬರೆದ ಲಿಖಿತವಿದು.
ಭೀಮ!
ಸೋಮವ ಅಕ್ರಮ ಸೋಮವ ಅಕ್ರಮ ಮುಂದೇನು ಪರಮನ, ಮುಂದೇನು ಪರಮನ.
ಗೋಳ್ಕೊಂಡು ಸುಮ್ಮನಾಗಿರ್ಬೇಕು ಅಂತ ಹೇಳಿದ್ದಲ್ಲ ನಾನು.
ಏನು?
ನಾನು ಉತ್ತರ ಬೇಕು. ಸಾಮವೋ ಸಂಗ್ರಾಮವೋ ಎರಡರೊಳಗೆ ಒಂದು, ಯಾವುದಾದ್ರೂ ನಾವು ಸಿದ್ಧ. ಏನು ಕೈನಿಗೆ ಆಶ್ರಯ ಕೊಟ್ಟರ ರಕ್ಷಣೆ ಮಾಡ್ತೇವೆ ಅಂತ.
ಹೌದು, ಇಟ್ಟುಕೊಂಡಿದ್ದೇವೆ. ಹೌದು.
ಇಷ್ಟು ಕಾಲ ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು ಕೂಗುದು ಯಾರನ್ನು?
ಕೃಷ್ಣ ಎನ್ನುವುದಾಗಿ.
ಹೌದಾ? ಹೆಸರಿಗೆ ಹಾಕದ ಅಕ್ಕಿ ಬೇಯದೆ ಹೋದ್ರು ಕೃಷ್ಣ ಗೋವಿಂದ ಹೇಳ್ಕೊಂಡು ಕೂತು ನೀವು ಇವತ್ತು ಅವನನ್ನು ರಕ್ಷಣೆ ಕೊಟ್ಟು ನಾವು ಕಾಪಾಡ್ತೇವೆ ಅಂತ ಹೇಳುವುದಾ?
ಕೃಷ್ಣ ಅಂತಲೇ ಕರೀತೀವಿ.
ಕೃಷ್ಣನಿಗೆ ಅವ ಏನಾಗ್ಬೇಕು?
ವೈರಿ.
ಹೌದಾ?
ಹೌದು.
ಹಾಗಿದ್ರೆ ದ್ರೋಹಿ ಅವ. ನಮ್ಮ ಕೃಷ್ಣನ ಮಾಡಿದ ದ್ರೋಹ ಅಷ್ಟುಂಟು. ಅಂತ ದ್ರೋಹಿಗೆ ಆಶ್ರಯ ಕೊಟ್ಟು ಸ್ವಾಮಿ ದ್ರೋಹದ
ಸ್ವಾಮಿ ದ್ರೋಹಿಯ ಬಂದಿದು ಏನಿದು ಅನ್ಯಾಯ, ಏನಿದು ಅನ್ಯಾಯ? ಈ ಪರಿಪರ ದೇವರ ಈ ಬಗೆಯ ನ್ಯಾಯ.
ಆ ಸ್ವಾಮಿ ದ್ರೋಹಿಯನ್ನಿಟ್ಕೊಂಡು ನೀವು ಸ್ವಾಮಿ ದ್ರೋಹಿಗಳಾಗಬೇಡಿ, ಸ್ವಾಮಿ ದ್ರೋಹದ ಕಾರ್ಯವೂ ಆಗಬಾರ್ದು. ಹಾಗೆ ಹೇಳ್ತಾ ಇದ್ದೇನೆ. ಮರ್ಯಾದೆ ಬಿಟ್ಕೊಡ್ತೀರಾ ಇಲ್ವಾ ನೀವು?
ಯಾರು? ಬಿಟ್ಟುಕೊಡುವುದಿಲ್ಲ, ಬಿಟ್ಟುಕೊಡುವುದಿಲ್ಲ.
ಏನ ಬಿಟ್ಕೊಡ್ದಾರಲ್ಲ?
ವಾಲೆಯ ತಂದ
ಹಾ.
ಓಲೆಯ ತಂದೆಯ ಓಲೆಯ ಕಾರಗೆ ಊರ ಮಾತು ಬೇಗ, ಊರ ಮಾತು ಎಂದು ಮೂಲ ಸರಿಯೇ ನಮ್ಮ
ಕೊಡುವುದು ಬಿಡುವುದು ನಮಗೆ ಸಂಬಂಧಪಟ್ಟದ್ದು.
ಹಾ. ಅದೇ ಉತ್ತರ ಬೇಕು, ಬಾ ಕೊಡುವಳಿ.
ಈಗ ಇದನ್ನು ನೀನು ತಂದಿದ್ದೀಯ.
ಹೌದು.
ಓಲೆಯ ತಂದ ಓಲೆಗಾರಗೆ ಊರ್ ಮಾತಲ್ಲ ಯಾಕೋ?
ಹಾ. ನಿಂಗೆ ಭಾಷೆ ಬರುವುದಿಲ್ಲ.
ಇದು ಎಷ್ಟು ನಿನ್ನ ಕೆಲಸ ಎಷ್ಟು ಅಷ್ಟು ಮಾಡಿ ಹೋಗುದಲ್ಲ.
ನಾನು ಮನೆ ಮನೆಗೆ ಓಲೆ ಹಂಚುವವಾದ್ರೂ ನೀ ಹೇಳಿದ್ದು ಹೌದು.
ಒಂದಾದ್ರೂ ತಂದದ್ದು ಹೌದಲ್ಲ ನೀನು?
ಒಂದೇ ಆದ್ರೂ ಸಂಧಾನಕ್ಕೆ ಮೇಲಾಗಿ ರಾಯಭಾರ ನಮ್ಮದ್ದು.
ಆ. ಆ.
ನಿಮಗೆ ಹಾಗೆ ಹೇಳಿದ್ರೆ ಎಲ್ಲಿ ನಾಲಿಗೆಯನ್ನು ಎತ್ತಿ ಬಿಡ್ತದ?
ಅಲ್ಲ, ಹೀಗೆ ಹೇಳಿದ್ರು ಅದೇ.
ನಿಮಗೆ ಇನ್ನೊಬ್ಬರನ್ನು ದೊಡ್ಡದು ಮಾಡೋ ಗೊತ್ತಿಲ್ಲ, ನಿಮ್ಮ ವಿಷಯದಲ್ಲಿ ನೀವೇ ದೊಡ್ಡದು ಮಾಡ್ಕೊಳ್ಳುದು.
ನೀನ್ ತಂದಿದ್ದೀಯ.
ಭೀಮ, ಇಷ್ಟು ದಿವಸ ಹೇಳ್ತಾ ಇದ್ದೆ ಕೇಳು, ನಿನ್ನ ಬಗ್ಗೆ ಏನು ಪ್ರತೀತಿ ಉಂಟು ಅಂತ ನಂಗೆ ಗೊತ್ತಿಲ್ವಾ?
ಆ? ಏನು? ಹೌದೇನಾ?
ಅದೇ ಜನ ಎಲ್ಲ ಹೇಳುದು.
ಹಾ ಹಾ ಹಾ.
ಭೀಮ 1 ವರ್ಷದ ಮಗು ಇದ್ದಾಗ ನಿನ್ನ ತಾಯಿ ಕುಂತಿ ಕಾಡಿನಲ್ಲಿ ಎತ್ಕೊಂಡಿದ್ಲಂತೆ, ಹುಲಿ ಗರ್ಜನೆ ಕೇಳ್ತಂತೆ, ಹೆದ್ರು ಕೈ ಬಿಟ್ಬಿಟ್ಲಂತೆ, ನೀ ಬಿದ್ದು ಬಂಡೆಗಲ್ಲೇ ಪುಡಿ ಪುಡಿ ಆಯ್ತು.
ಹಾ. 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 ಹಾ.
ಸತ್ಯ ಹೇಳ್ತೆ, ಪಾಂಡವರು ನಮ್ಮವರು, ಹೆಸರು ಬಂದ್ರೆ ನಮ್ಮ ಜನ ಬರ್ಲಿ ಅಂತ ನಾ ಸುಮ್ಮನಿದ್ದೆ.
ಹಾ. ಹಾ. ಹಾ.
ಯಥಾರ್ಥಕ್ಕೆ ಒಪ್ಪು ಮಾತ.
ಹಾ.
1 ವರ್ಷದ ಮಗು ಅಂತ ಹೇಳಿದ್ರೆ ಮಾಂಸದ ಮುದ್ದೆ, ಅದು ಬಿದ್ದು ಬಂಡೆಗಳು ಬಡಿಯುದು ಅಂತ ನಾನು ಕೇಳುದು.
ಖಂಡಿತ. ಹಾ. ಹಾ.
ನೀ ಬಿದ್ದು ಬಂಡೆ ಹೊಡೆದದ್ದ, ಒಡೆದ ಬಂಡೆ ಮೇಲೆ ನೀ ಬಿದ್ದದ್ದ
ಅಥವಾ ಅದು ಅಮ್ಮನನ್ನೇ ಕೇಳು.
ಅಲ್ವಾ? ಹಾಗಂತ ಮತ್ತೊಂದು ಗೊತ್ತುಂಟು, ಬಂಡೆಗಳು ಒಡೆತದೆ ಅಂತ ತಾಯಿಯ ಎದೆ ಹಾಲು ಕುಡಿದದ್ದು ಹೌದಾ?
ಏನ್? ಹ್ಮ್.
ಅದು ಕುಂತಿ ಮಾತೆಯ ಎದೆಯ ಭಾಗ ಉಳಿದೀತ ನೋಡಿ, ಎಷ್ಟ ಗಂಡಾಂತರದ ವಿಷಯ ಅದು. ಆದ್ರೂ ನಾ ಕೇಳಲಿಕ್ಕೆ ಹೋಗ್ಲಿಲ್ಲ.
ಹ್ಮ್.
ಮತ್ತೆ ನನಗ್ ತಿಳಿದ ಹಾಗೆ ಒಂದು ಗೊತ್ತುಂಟು, ಯಾವ ಬಡ ಮಕ್ಕಳ ತಾಯಿ ಆದ್ರೂ ಅಪಾಯ ಬಂತು ಅಂತಾದ್ರೂ ತಾನು ಸತ್ಕೊಂಡಿಲ್ಲ, ಮಗುಗೆ ಏನಾಗಬಾರ್ದು ಅಂತ ಎದೆಗೆ ಉಚ್ಕೊಳ್ತದೆ, ಜಾಗ್ರತೆ ಮಾಡುದು.
ಏನು? ಹಾ. ಹೌದು. ಹ್ಮ್.
ಬೇಕಿದ್ರೆ ಅವಳು ಹೋದ್ರು ಅಡ್ಡಿಲ್ಲ.
ಹಾ.
ಕುಂತಿ ಕಾಡಿನಲ್ಲೇ ಇದ್ದದ್ದು, ಅಲ್ಲೇ ಬೆಳೆದದ್ದು, ಲೆಕ್ಕ ಹಾಕು, ಹಡ್ದದ್ದು ಅಲ್ಲೇ, ಹುಲಿಗಳ ಮಧ್ಯೆ ಇದ್ದವಳೆ ಹುಲಿ ಗರ್ಜನೆಗೆ ಹೆದರಿದ್ಲ.
ಹ್ಮ್. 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 ಹ್ಮ್.
ಇನ್ನೊಂದು ಗೊತ್ತುಂಟು, ಪ್ರತ್ಯಕ್ಷ ಯಮ ಬಂದ್ರು ಹೆದರದೆ ಹೋದವಳು ಹುಲಿ ಹೆದರ್ ಅದೆಲ್ಲ ವಿಚಿತ್ರ.
ಹಾ. ಹಾ.
ನಾನು ಕೇಳಲಿಲ್ಲ.
ಹಾ.
ಈಗ ನೀ ನನಗೇನ್ ಹೇಳ್ತಿ? ಓಲೆಯ ತಂದ ಊರು ಮಾತುಗಳು ಯಾಕೋ?
ಓಲೆಯ ಕಾರ.
ಕಟ್ಟೆ ಧರ್ಮರಾಯ ಕಟ್ಟಿ ಎಳೆದು ತಂದ.
ನಿನ್ನೆಲ್ಲ ಮಾತಾಡಿದ್ರು ಸುಖ ಇಲ್ಲ, ನಿನ್ನಲ್ಲಿ ಮಾತಲ್ಲ ಬುದ್ಧಿ ಬರ್ಬೇಕು ಅಂತ ಆದ್ರೆ ಜಾಣನಿಗೆ ಮಾತ್ರ ಪೆಟ್ಟು, ಕೊಂಡಿಗೆ ಅದೇ.
ಹ್ಮ್. ಹ್ಮ್. ಹಾ. ಲಬ್ಬೆ ಪೆಟ್ಟು.
ನಿನ್ನಂತವ ಸರಿ ಆಗ್ಬೇಕಿದ್ರೆ ಆಗ ಅದೇ ಆಗ್ಬೇಕು. ಅರ್ಜುನಲ್ಲದ ಹೆಟ್ಟೋ ಭೀಮನ ಕುಟ್ಟೋ ಅವನು.
ಯಾಕೆ?
ಯಾಕೆಂದ್ರೆ ಈ ಪ್ರಸಂಗಕ್ಕೆ ಮುಖ್ಯ ಕಾರಣ ಅವ, ಮಾತು ಕೊಟ್ಟವ.
ಹಾ.
ಈಗೆಲ್ಲ ವಿಶ್ರಾಂತಿ ತಗೊಂತಿದ್ದ, ಎಲ್ಲ ಹೋದ್ನ ಅವ.
ವಿಶ್ರಾಂತಿ.
ಇಲ್ಲದೆ ಹೋದ್ರೆ ಇಲ್ಲಿಲ್ಲ, ನೀ ಹುಂಬ, ನಿನ್ನ ಮುಂದೆ ಬಿಟ್ಟಿದ್ದ, ಕೊಡ್ತೀಯ ಇಲ್ಲ ಬಿಡಿ ತಕೊಂಡು ಹೋಗ್ಬೇಕಾ?
ಹಾ. ನಿನ್ನ ಭಾಷೆ ಅರ್ಥ ಆಗುದಿಲ್ಲ.
ಕೊಡುದೇ ಇಲ್ವಾ?
ಕೊಡುವುದಿಲ್ಲ.
ಬೇಮ ಬೇಮ, ನಿಂಗೆ ಬುದ್ಧಿ ಬರ್ಲಿ ಅಂತ ಒಂದು ಮೂರು ಅಳದೆ.
ಅಂದ್ರೆ ನನಗೆ ಬುದ್ಧಿ ಬರಲಿ ಎನ್ನುವ ಕಾರಣಕ್ಕಾಗಿ ನೀನು ಮೂರು ಹೊಡೆದಿದ್ದೀಯ.
ಗೈನನ್ನು ಬಿಟ್ಟುಕೊಡು,
ನಾವು ಯಾವಾಗಲೂ ಕೊಟ್ಟದ್ದನ್ನ ಇಟ್ಕೊಳ್ಳುವ ಅಭ್ಯಾಸ ನಮ್ಮದಲ್ಲ.
ಗೈನನ್ನು ಬಿಟ್ಟುಕೊಡು.
ಬಹಳ ಪ್ರಯತ್ನದಿಂದ ಎಲ್ಲದಕ್ಕೂ ಸಿದ್ಧಬದ್ಧನಾಗಿ ಬಂದಿದ್ದೀಯಲ್ಲ.
ಅಮ್ ತಂದೊಂದು ರಥಕ್ಕೆ ಹಾಕೊಡು. ಗೈನನ್ ತಂದು ರಥಕ್ಕೆ ಹಾಕೊಡು.
ಅಲ್ಲಿ ಈಗ ಕೊಟ್ಟು ತೆಗೆದುಕೊಂಡು ಹೋಗುವುದಕ್ಕಾಗುದಿಲ್ಲ ನಿನ್ನಿಂದ. ಆದ್ರೆ ನೀನು ಹಾಗೆ ಹೋಗಬಾರ್ದು.
ಅಲ್ಲ ನೀ ಅಂದ್ರೆ
ನಾವೇನು ಎನ್ನುವುದಾಗಿ ನಿನಗೆ ಗೊತ್ತಾಗಬೇಕು ಬೇಡವಾ?
ಹಾ
ಆ ನೆಲೆಯಲ್ಲಿ ನಾನು ಒಂದು ಮೂರು ಪ್ರಯೋಗ ಮಾಡಬೇಕು ಅಂತ ನಿನಗೆ.
ಯಾವುದು ಏನು? ಅಯ್ಯೋ
ಮತ್ತೆಂತ ಕೇಳ್ತಾ ಇದೆಯಲ್ಲ? ಏನೋ ಕೇಳ್ತಾ ಇದೆಯಲ್ಲ?
ಬಾಯಿ ಬಾಗತ್ತಾಗ್ತೀನಿ. ಹಾ ಬಿಡ್ಬೇಡ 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 ಬಿಡ್ಬೇಡ.
ಈ ಬಣ್ಣ
ಏ ಮಾರಯ್ಯ, ಎಂತದು?
ಈಗ ಹೇಳ್ಬೇಕು ನೀನು. ನಾನು ಬಿದ್ದು ಬಂಡೆ ಒಡೆದಿದ್ದು ಅಥವಾ ಒಡೆದು ಬಂಡೆ ಮೇಲೆ ಬಿದ್ದದ್ದು ಹೇಳು.
ಹಾ ಇಲ್ಲ, ನೀ ಬಿದ್ದೆ ಹೊಡೆದ. ಇಲ್ಲ, ನೀ ಬಿದ್ದೆ ಹೊಡೆದದ್ದು, ಬಿದ್ದೆ ಹೊಡೆದದ್ದು, ನೀ ಬಿದ್ದೆ ಹೊಡೆದದ್ದು, ನೀ ಹೊಡೆದದ್ದು. ಬಂಡೆ ಅಲ್ಲ, ಯಾವುದು ಉಳಿಲಿಕ್ಕಿಲ್ಲ. ನೀ ಬಿದ್ದರೆ ಬ್ರಹ್ಮಾಂಡ ಹೋದ್ರು ಹೋಯ್ತು. ಏ ಯಾಕೆಂತ ಅಲ್ಲಿಂದ ಇದೆಂತ
ಗೊತ್ತಾಗ್ಬೇಕು,
ಅಲ್ಲೇ
ಇಲ್ಲೇ ಇರ್ಬೇಕು.
ಅಲ್ಲ ಮಾರಾಯ, ಬಿಂಬನ ಅದೆಂತದ? ಎಂತ ನಿಜವಾಗಿ ನನ್ನ ಕೇಶರಾಶಿ ಪೂರ್ತಿ ಇದ್ರೊಳಗೆ ಇಟ್ಟು ಬರ್ತಿದ್ದೆ. ನೀ ಹಿಡಿದು ಎಳೆದದ್ದೇ ಕಿತ್ತು.
ನನಗೆ ಒಂದು ರೀತಿ ನನ್ನ ಕಣ್ಣೇ
ಅಲ್ಲ, ನಿನ್ನ ಕಣ್ಣ ಅದು ಇದ್ರೊಳಗೆ ನಮ್ಮ ಕೂದಲೆಲ್ಲ ಉಳಿದೋಯ್ತು. ಅದು ಯಾವ ರೀತಿ ಇದೆಯಾ? ಮನೆಗೆ ಹೋಗಿ ಅಲ್ಲಿಂದ ಅದು ಎಲ್ಲೋಯ್ತು ಕೇಳಿದ್ರೆ ನಾ ಎಂತ
ಹೇಗಾಯ್ತು ಅಂತ ಹೇಳು ಪ್ರಕರಣವನ್ನ.
ಪೂರ್ತಿ ಬೀನ್ಕಿತ್ತ.
ಬೇಡದೆ ಹೋದದ್ದನ್ನೇ ಮಾಡೋದಕ್ಕೆ ಹೋದೆ ಎನ್ನುವುದಾಗಿ ಹೋಗಿ ವಿಷಯವನ್ನ ಹೇಳ್ಬೇಕಾದ್ದಿಲ್ಲ.
ಯಾರಿಗೆ
ಲೇಖನ ಕೊಟ್ಟಿದ್ದೇನೆ.
ಬರ್ದಿದ್ಯಾ?
ಹೌದು, ಮತ್ತೆ ದಾರಿ ಖರ್ಚಿಗಾಗಿ
ಆಯ್ತು, ಅಲ್ಲಿ ಹೋದ್ಮೇಲೆ ಮತ್ತೆ ಎಂಥದ್ದು ಇಲ್ಲ. ಮತ್ತೆ ನಾ ಸತ್ತರೆ ನನ್ನ ಹೆಣ ಹೊತ್ಕೊಂಡು ಹೋಗುದು ಯಾರು?
ಹೇಳ್ತೀಯಲ್ಲ, ಹೋಗಿ
ಹೋಗ್ತಪ್ಪ.
ಬಾಯಂತೂ ಮುಚ್ಚುವುದಿಲ್ಲ.
ಹಾ ಸ್ವಲ್ಪ ಈಗೆಲ್ಲ ಬೆಳಕು ಕಡಿಮೆ ಮಾಡಬೇಕು ಅಂತ ಗೊತ್ತಿಲ್ಲ ನಿನಗೆ. ಈಗ ಜೋರ್ ಬೆಳಕು ಹಾಕೊಂಡು ನಿಂದು ವ್ಯವಹಾರ ಬೇರೆ. ಅದೇ ಹೇಳಿದ. ಹೊರಟೆ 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 ನಾನು. ಹೋಗ್ತೇನೆ.
ಭಾಗವತ ಇಡೀ ತಲೆಗೆ ಹಾಕೊಂಡು ಹೋಗ್ಬೇಕು ಮತ್ತೆ. ಅದು ಮೊದಲೇ ಕಮ್ಸ್ಕೊಂಡಿದೆ. ಅಯ್ಯಪ್ಪ, ಅಪ್ಪ ಅಲ್ಲ, ನನ್ ತೆಗ್ದೇ ಬಿಟ್ಟಿದ್ರಿ ನೀವು. ಅವ ಹೊಡೆಲಿಕ್ಕೆ ಬಂದಾಗ ಹೇಳಿ ಅಂದ್ರೆ ಅಷ್ಟೊತ್ತಿಗೆ ನೀವು ಹೇಳಲೇ ಇಲ್ಲ.
ಮೊದಲೇ ಹೇಳಿದ್ರೆ
ಯಾವಾಗ ಅವ್ರು ಕೊಟ್ನ ಆಮೇಲೆ ನೀವು ಅಪ್ಪ ಹೇಳುವುದಾ?
ಮುಗಿತಲ್ಲ ಯುದ್ಧ.
ಆಗ ಅಪ್ಪನ ಸುದ್ದಿ ತೆಗೆದು ಮತ್ತೆ ನನ್ನ ಅಪ್ಪ ಹೋದಲ್ಲಿ ನಾನು ಹೋಗ್ಬೇಕು, ಆ ಪರಿಸ್ಥಿತಿ. ಓಯ್, ಭೀಮನ ಬಗ್ಗೆ ಒಂದು ಮಾತಿತ್ತು, ಅವನ ದೇಹ ಎಷ್ಟು ದೊಡ್ಡದೋ ಮನಸ್ಸು ಅಷ್ಟೇ ದೊಡ್ಡದು ಅಂತ. ನಂಗೆ ಅವನ ಮನಸ್ಸು ದೊಡ್ಡದು ಗೊತ್ತಾಗ್ಲಿಲ್ಲ, ಅವನ ಮುಷ್ಟಿ ಎಷ್ಟು ದೊಡ್ಡದು ಅಂತ ಗೊತ್ತಾಯ್ತು. ಒಂದು ಮುಷ್ಟಿ ಕೊಟ್ಟು ಕೊಟ್ಟ ನೋಡಿ, ಈ ಆಳವಾದ ಬಾವಿಗೆ ಬಂಡೆಗಲ್ಲನ್ನು ತೆಗೆದು ಮೇಲಿಂದ ಹೊತ್ತಾಕಿದ್ರೆ ಅದು ಯಾವ ರೀತಿ ಗುಡುಮ್ ಅಂತ ಶಬ್ದ ಬರುವುದಿಲ್ಲ, ಆ ರೀತಿ ಶಬ್ದ ಬಂತು. ಒಂದು ಮುಷ್ಟಿ ಕಟ್ಟು ಕೊಟ್ಟಿದ್ದೆ ಕೊಟ್ಟಿದ್ದು, ಅವರ ಅಪ್ಪ ಕೆಲಸ ನಿಲ್ಸೇ ಬಿಟ್ಟ. ಯಾರ್ದು?
ಅವನಪ್ಪ.
ಹಾ, ಕೆಲಸವೇ ಮಾಡೋದಿಲ್ಲ, ವಾಯು ಕೆಳಗೂ ಇಲ್ಲ ಮೇಲೂ ಇಲ್ಲ, ಆ ಪರಿಸ್ಥಿತಿ. ಎರಡನೇ ಮುಷ್ಟಿ ಘಾತ ಆಯ್ತಾ ಇಲ್ವಾ? ಇಡೀ ಪ್ರಪಂಚ ಕತ್ತಲೆ ಆಯ್ತು, ಸೂರ್ಯಚಂದ್ರರೆಲ್ಲ ಕಂಡು.
ಮಹಾರ್ಥ ದರ್ಶನ.
ಹಾ, ಮೂರನೇ ಪೆಟ್ಟು ಬಿದ್ದದ್ದೇ ಬಿದ್ದದ್ದು, ಸೂರ್ಯ ಚಂದ್ರನ ಕಾಲುಬುಡದಲ್ಲೇ ಬಿದ್ದಿದ್ದು. ಎಲ್ಲಿ ನೋಡುದು, ಎಂತ ಮಾಡುದು, ಎಲ್ಲಿ ಹಾಕುದು, ಎಂತದ್ದು ಗೊತ್ತಾಗ್ಲಿಲ್ಲ. ಆದ್ರೆ ನನಗೀಗ ಅರ್ಥ ಆಯ್ತು, ತಪ್ಪು ಅವ್ರದ್ದಲ್ಲ. ಬರುವಾಗ ಒಂದು ಮಾತು ಹೇಳಿದ್ದ ಕೃಷ್ಣ, ನಾ ಬಿದ್ದಷ್ಟು ಬರಬೇಡ ಅಂತ.
ಏನು?
ಭಯಂಕರ ಅವ ಎಂಥದ್ದು, ಅವನ ಮಾತೇ ನನಗೆ ತಲೆ ಹೋದದ್ದಲ್ಲ.
ಏನು?
ಕೇಳುವಾಗ ಮತ್ತೆ ಹೇಳ್ದ, ನೀ ಹೋದ ಮೇಲೆ ಬೀಳದೆ ಇರ್ತದ ಕೇಳ್ದ. ಅಂದ್ರೆ ನಾನೇ ಕೊಡ್ತೇನೆ ಹೇಳು ಲೆಕ್ಕ. ಸ್ವಲ್ಪ ನನ್ನ ತಲೆಗೆ ಬಂದದ್ದು ಹೆಚ್ಚಾಗಿತ್ತ, ತಲೆಗೆ ಹೋಗ್ಲಿಲ್ಲ. ತಲೆ ಹೋಗುವ ಪರಿಸ್ಥಿತಿ ಇತ್ತು, ಅದೊಂದು ಉಳೀತು. ಆದ್ರೆ ಒಂದು ಇಲ್ಲಲ್ಲ, ಅಲ್ಲಿ ಹೋಗಿ ಒಂದಕ್ಕೊಂಬತ್ತು ಮಾಡ್ತೇನೆ. ಒಂದಕ್ಕೊಂಬತ್ತು ಮಾಡಿ ಈ ಪಾಂಡವರಿಗೆ ಬುದ್ಧಿ ಕಲಿಸದೆ ಹೋದ್ರೆ ಯಾಕಾಯ್ತು?
ಮಾಡಿ.
ಅಷ್ಟು ಮಾಡೇ ಮಾಡ್ತೇನೆ.
ಈಗ ರಥ ಏರಲಿ, ರಥ ಏರಿ.
ಏನ ನಾನು ಇವತ್ತು ಅದೆಲ್ಲ ವಿಷಯವೇ ತೆಗೆದಿಲ್ಲ. ಬರುವಾಗ ಆ ರೀತಿ ಹೇಳ್ಕೊಂಡು ಬಂದದ್ದಿದ್ರು ಹೋಗುವಾಗ ಸಮಸ್ಯೆ.
ಹೌದು.
ನಾ ಹೇಳಲೇ ಇಲ್ಲ. ಹಂಗಾಗಿ ರಥದಲ್ಲಿ ಎಲ್ಲಿ ಕುತ್ಕೊಂಡು ಹೋದ್ರು ಅಡ್ಡಿಲ್ಲ, ಹೋಗ್ತೇ ಇರ್ತೇನೆ ನಾವು. ಬೇಡ.